Bandipur-Nagarahole safari ವಿರುದ್ಧ ರೈತಾಕ್ರೋಶ ಭುಗಿಲೆದ್ದಿದೆ. ಸರ್ಕಾರದ ನಿರ್ಧಾರದ ವಿರುದ್ಧ ಬೀದಿಗಿಳಿದಿರುವ ಅನ್ನದಾತರು ಸಫಾರಿಗೆ ಅವಕಾಶ ನೀಡಲು ಬಿಡೋದೇ ಇಲ್ಲವೆಂದು ಪಟ್ಟು ಹಿಡಿದಿದ್ದಾರೆ.
ನಾಗರಹೊಳೆ ಬಂಡೀಪುರ ಅಭಯಾರಣ್ಯದಲ್ಲಿ ಸಫಾರಿ ಪುನರಾರಂಭ. ಸರ್ಕಾರದ ನಿರ್ಧಾರಕ್ಕೆ ರೈತರ ವಿರೋಧ, ಬೃಹತ್ ಪ್ರೊಟೆಸ್ಟ್. ಆಕ್ರೋಶ. ಹಸಿರು ಶಾಲು ಹಿಡಿದು ಸರ್ಕಾರದ ವಿರುದ್ಧ ಧಿಕ್ಕಾರ. ಬಂಡೀಪುರ ಹಾಗೂ ನಾಗರಹೊಳೆ ಅಭಯಾರಣ್ಯದಲ್ಲಿ ಸಫಾರಿ ಪುನರಾರಂಭದ ವಿರುದ್ಧ ಅನ್ನದಾತರು ಸಿಡಿದೆದ್ದಿದ್ದಾರೆ.
ಬಂದಾಗಿದ್ದಂತಹ ಬಂಡೀಪುರ ಮತ್ತು ನಾಗರಹೊಳೆ ಏನು ಸಫಾರಿ ಇದೆ, ಅದನ್ನು 50% ಮತ್ತೆ ಪುನರಾರಂಭ ಮಾಡಬೇಕಂತ ಆದೇಶನ ಹೊರಡಿಸಿರುವಂಥದ್ದು. ಆ ಆದೇಶ ಯಾವಾಗ ರಾಜ್ಯ ಸರ್ಕಾರ ಹೊರಡಿಸುವಂತಹ ಬೆನ್ನಲ್ಲಿ ಸಾಕಷ್ಟು ರೈತರ ಆಕ್ರೋಶಕ್ಕೆ ಈಗ ಕಾರಣವಾಗಿರುವಂಥದ್ದು. ಚಾಮರಾಜನಗರದಲ್ಲಿ ಗುಂಡ್ಲುಪೇಟೆ ಭಾಗದಲ್ಲಿ ಮತ್ತೆ ಏನು ಚಾಮರಾಜನಗರದಿಂದ ಸಾಕಷ್ಟು ಕಾಡು ಪ್ರಾಣಿಗಳ ಏನು ಕಾಟ ಹೆಚ್ಚಾಗಿದೆ, ಉಪಟಳ ಹೆಚ್ಚಾಗಿದೆ, ದಾಳಿ ಹೆಚ್ಚಾಗಿದೆ, ಅದಕ್ಕೆಲ್ಲ ಕಾರಣ ಸಫಾರಿ ಅಂತ ಹೇಳಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಅಷ್ಟಕ್ಕೂ ಚಾಮರಾಜನಗರದಲ್ಲಿ ಹುಲಿ, ಆನೆ, ಚಿರತೆ ಅಂತ ಕಾಡು ಪ್ರಾಣಿಗಳ ದಾಳಿ ಹೆಚ್ಚಾಗಿತ್ತು. ಸಫಾರಿ ಮೂಲಕ ಕಾಡಿಗೆ ವಾಹನಗಳು ಪ್ರವೇಶ ಮಾಡ್ತಾ ಇರೋದ್ರಿಂದ ಕಾಡು ಪ್ರಾಣಿಗಳು ನಾಡಿಗೆ ಬರ್ತಾ ಇವೆ ಅನ್ನೋ ಆರೋಪ ಇತ್ತು. ಹೀಗಾಗಿ ಸರ್ಕಾರ ಸಫಾರಿಗೆ ಬ್ರೇಕ್ ಹಾಕಿತ್ತು. ಈಗ ಮತ್ತೆ ಓಪನ್ ಆಗ್ತಾ ಇರೋದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಬಂಡೀಪುರ ಸಫಾರಿ ಕೇಂದ್ರದ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ.
ಸಫಾರಿಯಿಂದನೇ ರಾಜ್ಯ ನಡೆಸಬೇಕು, ಸಂಬಳ ಕೊಡಬೇಕು ಅಂತೇನಿಲ್ಲ. ಅದು ಕಾಡು, ಕಾಡು ಅಂದರೆ ನ್ಯಾಚುರಲ್ ಆಗಿದೆ. ಅಲ್ಲಿ ನೀವು ಜೀಪು ಹೊಗೆ ಹೋದರೂ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ನಾವು ಹೊರಗಡೆ ದಾರಿಲಿ ಹೋದ್ರೂ ನೀವು ಫೈನ್ ಹಾಕ್ತೀರಾ. ಇಲ್ಲಿ ನೀವು ದುಡ್ಡು ಕೊಟ್ಬಿಟ್ಟು ಅವ್ರನ್ನ ತೋರ್ಸೋದೇನಿದೆ ಅಲ್ಲಿ? ಹೊರಗಡೆಯಿಂದ ಕಾಡನ್ನು ನೋಡಬೇಕು ಹೊರತು ಕಾಡೊಳಗಡೆ ಯಾಕೆ ಹೋಗ್ಬೇಕು? ವೈಜ್ಞಾನಿಕವಾಗಿ ಸಫಾರಿ ಬೇಡ.
ಸಫಾರಿಗೆ Mysuru ಇನಲ್ಲೂ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ರೈತ ಮುಖಂಡ ಭಾಗ್ಯರಾಜ್ ನೇತೃತ್ವದಲ್ಲಿ ಅನ್ನದಾತರು Ashokapuram ನ ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದ್ರು.
ಯಾರು ಕೊಡ್ಬೇಕು?
ಕೊಡಲ್ಲ ಸರ್.
ನಮ್ಮ
ನಾವ್ಯಾಕ್ ಸರ್ ಕೊಡ್ಬೇಕು?
ಪ್ರಜಾಪ್ರಭುತ್ವ ಇದು, ಪ್ರಜಾಪ್ರಭುತ್ವ ಇದು, ಪ್ರಜೆಗಳು ನಾವು, ಪ್ರಜಾರಾಜ್.
ನೀವು ಹುಲಿ ಸಿಂಹ ನೋಡಬೇಕು, ಹುಲಿ ನೋಡಬೇಕು ಅನ್ನೋನಿಗೆ ಜೂ ಗಾಡಿ ಇದೆಯಲ್ಲಪ್ಪ, ಕರ್ಕೊಂಬಂದು ಜೂ ಗಾಡಿನೊಳಗಡೆ ಹುಲಿ ಬೋನ್ ಇದೆಯಲ್ಲ, ಒಳಗೆ ಕಳಿಸಿ ಅವನ, ಒಳಗೆ ಕಳಿಸ್ರಿ. ಅಲ್ಲಿ ಕಿಸ್ ಕೊಟ್ಟು ಮುತ್ತು ಕೊಟ್ಟು ಅದು ಮುದ್ದಾಡ್ಕೊಂಡು ಕಣ್ಣು ತುಂಬ ನೋಡ್ಕೊಂಡು ಈಚೆ ಬರಲಿ. ಆಗ ಗೊತ್ತಾಯ್ತದೆ ಅದ್ರ ಪರಿಸ್ಥಿತಿ ಏನು ಅಂತ. ಆ ಪರಿಸ್ಥಿತಿನ ನಾವು ಅನುಭವಿಸ್ತಾ ಇದ್ದೀವಿ ರೈತ ಮಕ್ಕಳಲ್ಲಿ. ಬಂಡೀಪುರ ನಾಗರಹೊಳೆ ಭಾಗದಲ್ಲಿ ಕಾಡಂಚಿನ ಪ್ರದೇಶದಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಜೀವನ ಮಾಡ್ತಕ್ಕಂಥದ್ದು ಬಹಳ ಕನಿಷ್ಠವಾಗಿದೆ.
ಕಾಫಿ ತೋಟದಲ್ಲಿ ಕಾಡಾನೆಗಳ ಬಿಂದಾಸ್ ರೌಂಡ್ಸ್. ಇತ್ತ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಡಾನೆಗಳ ಕಾಟ ಹೆಚ್ಚಾಗಿದೆ. ಮೂಡಿಗೆರೆಯ ಕನ್ನಾಪುರ ಗ್ರಾಮದ ಸಮೀಪದ ಕಾಫಿ ತೋಟಕ್ಕೆ ಲಗ್ಗೆ ಇಟ್ಟಿರುವ ಎರಡು ಕಾಡಾನೆಗಳು ಬಿಂದಾಸ್ ರೌಂಡ್ಸ್ ಹಾಕ್ತಾ ಇವೆ. ಚಾಮರಾಜನಗರದಿಂದ ಸೂರಜ್ ಪ್ರಸಾದ್, Mysuru ಇನಿಂದ ರಾಮ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.